ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಬೈಕ್ ಸವಾರ ಸಾವನ್ನಪ್ಪಿರುವ ಘಟನೆ ಜಗಳೂರು ತಾಲೂಕಿನ ಮುಗ್ಗಿದರಾಗಿಹಳ್ಳಿ ಗ್ರಾಮದ ಬಳಿ ನಡೆದಿದೆ. ಮುಗ್ಗಿದರಾಗಿಹಳ್ಳಿ ಗ್ರಾಮದ ಬೈಕ್ ಸವಾರ 50 ವರ್ಷದ ಆಂಜಿನಪ್ಪ ಮೃತ ದುರ್ದೈವಿಯಾಗಿದ್ದು, ಸೊಕ್ಕೆ ಗ್ರಾಮದಿಂದ ದಾವಣಗೆರೆಗೆ ತೆರಳುತ್ತಿದ್ದ ಕಾರು ಎದುರಿಗೆ ಬರುತ್ತಿದ್ದ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಗಂಭೀರ ಗಾಯಗೊಂಡಿದ್ದಾರೆ. ಗಾಯಾಳುವನ್ನು ಅಲ್ಲಿದ್ದ ಸ್ಥಳೀಯರು ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ತಲೆಗೆ ಮತ್ತು ಭುಜಕ್ಕೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ತೀವ್ರ ರಕ್ತಸ್ರಾವದಿಂದ ಮೃತಪಟ್ಟಿದ್ದಾರೆ. ಈ ಘಟನೆ ಸಂಬಂಧ ಬಿಲ್ಚೋಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇನ್ನು ಬಿಲ್ಚೋಡು ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಾರು ಮರಕ್ಕೆ ಗುದ್ದಿದ ರಭಸಕ್ಕೆ ನಜ್ಜುಗುಜ್ಜಾಗಿ ಕಾರ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅವರಿಗೆ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಜಗಳೂರು ಪಟ್ಟಣದ ಎನ್.ಎಂ.ಕೆ ಶಾಲೆಯ ಮಕ್ಕಳಾದ ಕೆಎಂ ಪ್ರಜ್ವಲ್ ಕಟ್ಟಿಗೆಹಳ್ಳಿ ಮಠ ಮತ್ತು ಯುಜಿ ಪ್ರವೀಣ್ ಕುಮಾರ್ ಅವರಿಗೆ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಸಮಾವೇಶದ ಜಿಲ್ಲಾ ಪ್ರಶಸ್ತಿಗೆ ಪ್ರಥಮ ಬಹುಮಾನ ಲಭ್ಯವಾಗಿದೆ ಎಂದು ಶಾಲೆಯ ಮುಖ್ಯ ಶಿಕ್ಷಕ ಅಹಮದ್ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪರಿಸರ ವ್ಯವಸ್ಥೆ ಅರ್ಥ ಮಾಡಿಕೊಳ್ಳೋಣ, ನಮ್ಮ ಪರಿಸರ ವ್ಯವಸ್ಥೆ ಉಳಿಸೋಣ ಎಂಬ ವಿಷಯದಲ್ಲಿ ನೈಸರ್ಗಿಕ ಬೇಲಿಯು ಕೃತಕ ಬೇಲಿಗಿಂತ ಉತ್ತಮ ಎಂಬ ವಿಷಯ ಮಂಡಿಸಿದ್ದಕ್ಕೆ ಈ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕಳೆದ ಡಿಸೆಂಬರ್ 16ರಂದು ಅಸ್ಗೋಡು ಗ್ರಾಮದಲ್ಲಿ ಈ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಆಯ್ಕೆಯಾಗಿರುವ ಇಬ್ಬರು ವಿದ್ಯಾರ್ಥಿಗಳು ಕೊಪ್ಪಳದಲ್ಲಿ ನಡೆಯುವ ರಾಜ್ಯ ಮಟ್ಟದ ವಿಜ್ಞಾನ ಸಮಾವೇಶಕ್ಕೆ ಆಯ್ಕೆಯಾಗಿರುವುದು ಶಾಲೆಯ ಗೌರವವನ್ನು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ದಿರುವುದು ಖುಷಿ ತಂದಿದೆ ಎಂದರು. ಇದೇ ವೇಳೆ ಪ್ರಥಮ ಪ್ರಶಸ್ತಿ ಪಡೆದ ಕೆಎಂ ಪ್ರಜ್ವಲ್ ಕಟ್ಟಿಗೆಹಳ್ಳಿ ಮಾತನಾಡಿ, ನಮ್ಮ ಶಾಲೆಯ ಪ್ರಧಾನ ಕಾರ್ಯದರ್ಶಿ ಎನ್ಎಂ ಲೋಕೇಶ್ ಮತ್ತು ಮುಖ್ಯ ಶಿಕ್ಷಕರಾದ ಅಹಮದ್, ದೈಹಿಕ ಶಿಕ್ಷಣ ಶಿಕ್ಷಕ ಬಸವರಾಜಪ್ಪ ಮತ್ತು ವಿಜ್ಞಾನ ಶಿಕ್ಷಕಿ ಶಶಿಕಲಾ ಮಾರ್ಗದರ್ಶನದಲ್ಲಿ ಕೃತಕ ಬೇಲಿಯಿಂದ ಪರಿಸರ ಮೇಲೆ ಆಗುವ ವ್ಯತಿರಿಕ್ತ ಪರಿಣಾಮಗಳ ಬಗ್ಗೆ ವಿಷಯ ಮಂಡಿಸಿದ್ದಕ್ಕೆ ಈ ಪ್ರಶಸ್ತಿ ಲಭಿಸಿದೆ. ಎಲ್ಲರಿಗೂ ಅಭಿನಂದನೆಗಳು ಎಂದರು.
The school holiday was on Sunday, so I went to our field with my father, where I saw all the birds were sitting on our crops and eating and destroying our crops. I had a question. I wondered if there is any solution to keep the birds from your crops. The next day, I asked our school science teacher, and she said there is a solution. If you build a natural fence instead of an artificial fence in your
ಜಿಲ್ಲಾ ಮಟ್ಟದ ಮಕ್ಕಳ ರಾಷ್ಟ್ರೀಯ ವಿಜ್ಞಾನ ಸಮಾವೇಶದಲ್ಲಿ ನಮ್ಮ ವಿದ್ಯಾರ್ಥಿಗಳು ತಮ್ಮ ಪ್ರಾಜೆಕ್ಟನ್ನು ಮಂಡಿಸಿ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ.
ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ.
ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ.
ಇವರಿಬ್ಬರು ಸರ್?
ಇವರಿಬ್ಬರು. ಲೀಡರ್ ಪ್ರಜ್ವಲ್ ಅಂತ ಸರ್. ಅವನು ಮೇನ್ ಆಗಿ ವಿಷಯವನ್ನು ಮಂಡಿಸಿರುವಂಥದ್ದು ಪ್ರಜ್ವಲ್. ಇವನು ಪ್ರಾಜೆಕ್ಟಿನ ಮೆಂಬರ್ ಆಗಿರ್ತಾನೆ, ಅವನಿಗೆ ಹೆಲ್ಪ್ ಮಾಡಲಿಕ್ಕೆ Praveen Kumar. Team leader Prajwal KM, team member Praveen Kumar UJ. ಈ ಸಲ ಕೊಪ್ಪಳದಲ್ಲಿದೆ. ಇವರಿಗೆ ಈ ಗೈಡೆಡ್ ಟೀಚರ್ ಆಗಿ ನಮ್ಮ ವಿಜ್ಞಾನ ಶಿಕ್ಷಕರಾದಂಥ ಶಶಿಕಲಾ ಮೇಡಮ್ ಅವರು ಈ ಎಲ್ಲ ಪ್ರಾಜೆಕ್ಟನ್ನು ಮಾಡಿಸಿ ಮಕ್ಕಳನ್ನು ತಯಾರು ಮಾಡಿರುವಂಥದ್ದು ವಿಜ್ಞಾನ ಶಿಕ್ಷಕರು ಶಶಿಕಲಾ ಮೇಡಮ್ ಅವರು.
ಮಾತಾಡ್ತೀಯ ಏನೋ ಮಾತಾಡ್ತೀಯ?
ಆಡಳಿತ ಮಂಡಳಿ ಶ್ರೀ ಲೋಕೇಶ್ ಸರ್ ಮುಖ್ಯ
ಮಾತಾಡು, ಏನಾಯ್ತು, ಏನು
ಆಗಿರಲಿಲ್ಲ. ಆದ್ರೂ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿ ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ಪ್ಲೇಸ್ ತಂದುಕೊಟ್ಟಿರೋದು ಇಡೀ ಫ್ಯಾಮಿಲಿಗೆ ಖುಷಿ. ಮತ್ತು ನಮ್ಮ ಸ್ಕೂಲ್ನ ರೆಪ್ರೆಸೆಂಟ್ ಮಾಡ್ತಿರೋದು ಇನ್ನೂ ಖುಷಿ. ನಾನು ರಾಜ್ಯ ಮಟ್ಟದಾಗೂ ಒಳ್ಳೆ ಇದನ್ನು ಪಾರ್ಟಿಸಿಪೇಟ್ ಮಾಡಿ ಪ್ರಥಮ ಸ್ಥಾನ ಪಡೀಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹೆಸರು?
ಜಗಳೂರು ತಾಲೂಕಿನ ರಂಗಾಪುರ ಗ್ರಾಮದಲ್ಲಿ ಇಂದು ಅಣಬೂರು ಗುಡ್ಡದ ಶ್ರೀ ಆಂಜನೇಯ ಸ್ವಾಮಿಯ ಕಾರ್ತಿಕೋತ್ಸವ ಅದ್ದೂರಿಯಾಗಿ ಜರುಗಿತು. ಇನ್ನು ಕಾರ್ತಿಕೋತ್ಸವದ ಹಿನ್ನೆಲೆ ಶಾಸಕ ಬಿ ದೇವೇಂದ್ರಪ್ಪನವರು ಗ್ರಾಮಕ್ಕೆ ಭೇಟಿ ನೀಡುತ್ತಿದ್ದಂತೆ ಗ್ರಾಮಸ್ಥರು, ಕಾರ್ಯಕರ್ತರು ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಸ್ವಾಗತ ಮಾಡಿಕೊಂಡರು. ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಅಣಬೂರು ಗುಡ್ಡದ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ವಿಶೇಷ ಪೂಜೆ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೀರ್ತಿಕುಮಾರ್, ಮುಖಂಡ ಬಿಸ್ತೋಳ್ಳಿ ಬಾಬು ಸೇರಿದಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಶ್ರೀ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಮತ್ತಿತರರಿದ್ದರು.
ಕಾರ್ತಿಕ್ ಮಾಸದಲ್ಲಿ ನಡೆಯುವಂತ ಈ ಸಂದರ್ಭದಲ್ಲಿ ರಂಗಾಪುರದ ಗ್ರಾಮಸ್ಥರು ಬಹಳ ಭಕ್ತಿ ಶ್ರದ್ಧೆ, ವಿಶೇಷವಾಗಿ ಒಂದು ತಿಂಗಳಿಂದ ಕಾರ್ತೀಕ ಹಚ್ಚೋದ್ರಿಂದ ಹಿಡಿದು ಮುಕ್ತಾಯದ ಆಗೋವರೆಗೆ ಅವರು ಬಹಳ ಪ್ರಾಮಾಣಿಕರಾಗಿ ಈ ಪೂಜಾ ಕಾರ್ಯದಲ್ಲಿ ತೊಡಗಿರ್ತಾರೆ. ಹಾಗಾಗಿ ಮೊದಲ ಬಾರಿಗೆ ರಂಗಾಪುರದ ಸಮಸ್ತ ಗ್ರಾಮಸ್ಥರಿಗೆ, ಮುಖಂಡರಿಗೆ ನಾನು ಆಂಜನೇಯ ಪರವಾಗಿ ನಾನು ವೈಯಕ್ತಿಕವಾಗಿ ಮುಂದಿನ ವರ್ಷ ಇರ್ಬೋದು, ಹಿಂದಿನ ವರ್ಷ ಇರ್ಬೋದು, ನೆಕ್ಸ್ಟ್ ಇರ್ಬೋದು, ಬರಂತ ಮುಂದಿನ ವರ್ಷ ಇಲ್ಲಿ ಏನಾಗಬೇಕು ಮೂಲಭೂತ ಸೌಕರ್ಯಗಳು ನನಗೆ ಬಹಳ ಸ್ಪಷ್ಟವಾಗಿ ನನಗೆ ಕಣ್ಣಿಗೆ ಕಾಣ್ತದವೆ. ನಾನು ಸಹ ಸಣ್ಣನ ಮಿಡ್ಲ್ ಸ್ಕೂಲ್ ಹೋದ 10-12 ವರ್ಷದ ಹುಡುಗಿದ್ದಾಗ್ಲಿಂದ ನಾನು ಬರ್ತಾ ಇದ್ದೀನಿ. ಹಾಗಾಗಿ ನಾನು ಸಹ ಪಾಲನೆ ಹೇಳ್ದಂಗೆ ನಾವು ಪ್ರತಿ ಸಾರಿ ಒಡಮೂಡಿದ ಆಂಜನೇಯನ ಗುಡ್ಡಕ್ಕೆ ಮೇಲೆತ್ತಿದ್ವಿ. ಈಗ ನಮ್ಗೆ ಹತ್ತಕ್ಕಾಗಲ್ಲ. ಇಲ್ಲಿ ಯಾವತ್ತೇ ಬಂದೋದ್ರೆ ಇಲ್ಲಿಂದ ಕೈ ಮುಗಿದು ನಾವು ಹೋಗ್ತೀವಿ. ಆ ದೇವ್ರು ಕೊಟ್ಟ ಆಶೀರ್ವಾದನೇ ಇವತ್ತು ನಾನು ಶಾಸಕನಾಗಿದ್ದೀನಿ ಅನ್ನೋಂಥ ಮಾತನ್ನು ಹೇಳಿ, ಮೊನ್ನೆ ಗ್ರಾಮಸ್ಥರು ಬಂದು ಕೇಳಿದಾಗ ಹಿಂದಿನ ಸಾರಿ ಒಂದು ವರ್ಷದ ಕೆಳಗಡೆನೆ ಪಲ್ಲಕ್ಕಿ ಆಗಿತ್ತು ಆಂಜನೇಯ ರಥೋತ್ಸವ ಆಗಿ. ಆದ್ರೆ ಯುಗಾದಿ ಹಬ್ಬದಲ್ಲಿ ಅದನ್ನ ಲೋಕಾರ್ಪಣೆ ಮಾಡಿ ದೇವಸ್ಥಾನ ಕೊಡಬೇಕಾಗಿತ್ತು. ಆದ್ರೆ ದೇವರು ನೇರವಾಗಿ ಈ ಒಂದು ಕಾರ್ತಿಕದಲ್ಲಿ ಅದಾಗಿರೋದು ಬಹಳ ಸಂತೋಷ. ಹಾಗಾಗಿ.